ಇಡೀ ಪ್ರಪಂಚವನ್ನೇ ನಡುಗಿಸ್ತಾ ಇರುವಂತಹ ಕಳೆದ ಹತ್ತು ದಿನಗಳಿಂದ ನಡೀತಾ ಇರೋ ಇಸ್ರೇಲ್ ಇರಾನ್ ಯುದ್ಧದಲ್ಲಿ ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧಿಕೃತವಾಗಿ ಎಂಟ್ರಿ ಕೊಟ್ಟಾಗಿದೆ. ಇರಾನ್ನ ಮೂರು ಪರಮಾಣು ನೆಲೆಗಳ ಮೇಲೆ ಅಮೆರಿಕ ವಾಯುದಾಳಿಯನ್ನು ನಡೆಸಿದೆ. ಈ ಬೆಳವಣಿಗೆ ಜಾಗತಿಕ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಇಸ್ರೇಲ್ ಇರಾನ್ ಯುದ್ಧಕ್ಕೆ ಅಮೆರಿಕ ಎಂಟ್ರಿ. ಶಿಯಾ ದೇಶದ ಮೂರು ಅಣು ನೆಲೆಗಳು ನಾಶ. ಇರಾನ್ ಇಸ್ರೇಲ್ ನಡುವಿನ ಯುದ್ಧ ರಂಗಕ್ಕೆ ಕೊನೆಗೂ ಅಮೆರಿಕ ಎಂಟ್ರಿ ಕೊಟ್ಟಿದೆ. Trump ಎರಡು ವಾರದ ಗಡುವು ನೀಡಿದ ಬೆನ್ನಲ್ಲೇ ವಾಯುಸೇನೆ ದಾಳಿ ಮಾಡಿರುವುದು ಇರಾನ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಶಿಯಾ ದೇಶದ ಫೋರ್ಡೋ, ನತಾಂಜ್, ಎಸ್ಫಹಾನ್ ಮೇಲೆ ಅಮೆರಿಕ ಭಯಾನಕ ದಾಳಿ ಮಾಡಿದೆ.
U S military carried out massive precision strikes on the three key nuclear facilities in the Iranian regime, Fordow, Natanz, and Esfahan.
Your bold decision to target Iran's nuclear facilities with the awesome and righteous might of the United States will change history. In Operation Rising Lion, Israel has done truly amazing things. But in tonight's action against Iran's nuclear facilities, America has been truly unsurpassed.
Iran ಮೇಲೆ ದಾಳಿಗೆ ಬಿ ಟು ಬಾಂಬರ್ ಬಳಕೆ. ಬಿ ಟು ಬಾಂಬರ್ಗಳನ್ನ ಪೆಸಿಫಿಕ್ ದ್ವೀಪ ಗುಮಾನ್ಗೆ ರವಾನಿಸಿದಂತೆ ಮಾಡಿ ಇರಾನ್ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸಿದೆ. ಪರಮಾಣು ನೆಲೆಗಳನ್ನ ನಾಶ ಮಾಡಲು ಆರು ಬಂಕರ್ ಬಸ್ಟರ್, ಮೂವತ್ತು ಟೋಮಾಕ್ ಕ್ಷಿಪಣಿಗಳನ್ನ ಬಳಸಲಾಗಿದೆಯಂತೆ. ಬಂಕರ್ ಬಸ್ಟರ್ಗೆ ಜಿಬಿಯು ಫಿಫ್ಟಿ ಸೆವೆನ್ ಎಂಬ ಹೆಸರಿದೆ. ಈ ಬಾಂಬ್ ಬರೋಬ್ಬರಿ ಹದಿಮೂರು ಸಾವಿರ ಕೆಜಿ ತೂಕವಿದೆ. ಬಂಕರ್ಗಳನ್ನ ಹೊಡೆಯಲೆಂದೇ ಬಂಕರ್ ಬಸ್ಟರ್ ಬಾಂಬ್ ಬಳಸ್ತಾರೆ. ಫೋರ್ಡೋ ಅಣುಸ್ಥಾವರ ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿದೆ. ಅದೇ ಕಾರಣಕ್ಕೆ ಬಂಕರ್ ಬಸ್ಟರ್ ಬಾಂಬ್ ಅನ್ನ ಬಳಸಲಾಗಿದೆ. ಎಲ್ಲ ವಿಮಾನಗಳು ಈ ಬಾಂಬ್ ಅನ್ನ ಹೊತ್ತೊಯ್ಯೋಕ್ಕಾಗಲ್ಲ. ಬಿ ಟು ಸ್ಟೆಲ್ತ್ ಯುದ್ಧ ವಿಮಾನ ಮಾತ್ರ ಈ ಬಾಂಬ್ ಅನ್ನ ಬಳಸಿ ದಾಳಿ ಮಾಡಬಲ್ಲದು. ಏನು ಸಮಸ್ಯೆ ಆಗಿಲ್ಲ ಎಂದ ಇರಾನ್ ಸೇನೆ. ತಡರಾತ್ರಿ ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕದಿಂದ ದಾಳಿ ನಡೆದಿದೆ ಅಂತ ಇಸ್ಫಹಾನ್ ಭದ್ರತಾ ಉಪ ಗವರ್ನರ್ ಅಕ್ಬರ್ ಸಲಹಿ ಹೇಳಿದ್ದಾರೆ. ಆದರೆ ಯಾವುದೇ ವಿಕಿರಣ ಸೋರಿಕೆಯಾಗಿಲ್ಲ. ಯಾಕಂದ್ರೆ ದಾಳಿಗೂ ಮುಂಚೆಯೇ ಪರಮಾಣು ಸಾಮಗ್ರಿಗಳನ್ನ ಸ್ಥಳಾಂತರಿಸಲಾಗಿದೆ ಎಂದರು. ಅಮೆರಿಕಕ್ಕೆ ಹೌತಿ ಉಗ್ರರಿಂದ ಬೆದರಿಕೆ. ಕೆಂಪು ಸಮುದ್ರದಲ್ಲಿ ರಕ್ತಪಾತ ನಡೆಯಲಿದೆ ಎಂದು ಹೌತಿ ಉಗ್ರ ಸಂಘಟನೆ ಮುಖ್ಯಸ್ಥ ಅಮೆರಿಕಕ್ಕೆ ಎಚ್ಚರಿಕೆ ನೀಡಿದ್ದಾನೆ. ಇಸ್ರೇಲ್ ಅನ್ನ ಬೆಂಬಲಿಸಿ ಯುದ್ಧಕ್ಕೆ ಬರುವ ಅಮೆರಿಕದ ಶಿಪ್ಗಳ ಮೇಲೆ ದಾಳಿ ನಡೆಸೋದಾಗಿ ಬೆದರಿಕೆ ಒಡ್ಡಿದ್ದಾನೆ.
Desk, Republic Kannada.
ಇಡೀ ಪ್ರಪಂಚವನ್ನೇ ನಡುಗಿಸ್ತಾ ಇರುವಂತಹ ಕಳೆದ ಹತ್ತು ದಿನಗಳಿಂದ ನಡೀತಾ ಇರೋ ಇಸ್ರೇಲ್ ಇರಾನ್ ಯುದ್ಧದಲ್ಲಿ ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧಿಕೃತವಾಗಿ ಎಂಟ್ರಿ ಕೊಟ್ಟಾಗಿದೆ. ಇರಾನ್ನ ಮೂರು ಪರಮಾಣು ನೆಲೆಗಳ ಮೇಲೆ ಅಮೆರಿಕ ವಾಯುದಾಳಿಯನ್ನು ನಡೆಸಿದೆ. ಈ ಬೆಳವಣಿಗೆ ಜಾಗತಿಕ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
Israel Iran ಯುದ್ಧಕ್ಕೆ ಅಮೆರಿಕ ಎಂಟ್ರಿ. ಶಿಯಾ ದೇಶದ ಮೂರು ಅಣು ನೆಲೆಗಳು ನಾಶ. ಇರಾನ್ ಇಸ್ರೇಲ್ ನಡುವಿನ ಯುದ್ಧ ರಂಗಕ್ಕೆ ಕೊನೆಗೂ ಅಮೆರಿಕ ಎಂಟ್ರಿ ಕೊಟ್ಟಿದೆ. Trump ಎರಡು ವಾರದ ಗಡುವು ನೀಡಿದ ಬೆನ್ನಲ್ಲೇ ವಾಯುಸೇನೆ ದಾಳಿ ಮಾಡಿರುವುದು ಇರಾನ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಶಿಯಾ ದೇಶದ ಫೋರ್ಡೋ, ನತಾಂಜ್, ಎಸ್ಫಹಾನ್ ಮೇಲೆ ಅಮೆರಿಕ ಭಯಾನಕ ದಾಳಿ ಮಾಡಿದೆ.
The U S military carried out massive precision strikes on the three key nuclear facilities in the Iranian regime, Fordow, Natanz, and Esfahan.
Your bold decision to target Iran's nuclear facilities with the awesome and righteous might of the United States will change history. In Operation Rising Lion, Israel has done truly amazing things. But in tonight's action against Iran's nuclear facilities, America has been truly unsurpassed.
Iran ಮೇಲೆ ದಾಳಿಗೆ ಬಿ ಟು ಬಾಂಬರ್ ಬಳಕೆ. ಬಿ ಟು ಬಾಂಬರ್ಗಳನ್ನ ಪೆಸಿಫಿಕ್ ದ್ವೀಪ ಗುಮಾನ್ಗೆ ರವಾನಿಸಿದಂತೆ ಮಾಡಿ ಇರಾನ್ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸಿದೆ. ಪರಮಾಣು ನೆಲೆಗಳನ್ನ ನಾಶ ಮಾಡಲು ಆರು ಬಂಕರ್ ಬಸ್ಟರ್, ಮೂವತ್ತು ಟೋಮಾಕ್ ಕ್ಷಿಪಣಿಗಳನ್ನ ಬಳಸಲಾಗಿದೆಯಂತೆ. ಬಂಕರ್ ಬಸ್ಟರ್ಗೆ ಜಿಬಿಯು ಫಿಫ್ಟಿ ಸೆವೆನ್ ಎಂಬ ಹೆಸರಿದೆ. ಈ ಬಾಂಬ್ ಬರೋಬ್ಬರಿ ಹದಿಮೂರು ಸಾವಿರ ಕೆಜಿ ತೂಕವಿದೆ. ಬಂಕರ್ಗಳನ್ನ ಹೊಡೆಯಲೆಂದೇ ಬಂಕರ್ ಬಸ್ಟರ್ ಬಾಂಬ್ ಬಳಸ್ತಾರೆ. ಫೋರ್ಡೋ ಅಣುಸ್ಥಾವರ ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿದೆ. ಅದೇ ಕಾರಣಕ್ಕೆ ಬಂಕರ್ ಬಸ್ಟರ್ ಬಾಂಬ್ ಅನ್ನ ಬಳಸಲಾಗಿದೆ. ಎಲ್ಲ ವಿಮಾನಗಳು ಈ ಬಾಂಬ್ ಅನ್ನ ಹೊತ್ತೊಯ್ಯೋಕ್ಕಾಗಲ್ಲ. ಬಿ ಟು ಸ್ಟೆಲ್ತ್ ಯುದ್ಧ ವಿಮಾನ ಮಾತ್ರ ಈ ಬಾಂಬ್ ಅನ್ನ ಬಳಸಿ ದಾಳಿ ಮಾಡಬಲ್ಲದು. ಏನು ಸಮಸ್ಯೆ ಆಗಿಲ್ಲ ಎಂದ ಇರಾನ್ ಸೇನೆ. ತಡರಾತ್ರಿ ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕದಿಂದ ದಾಳಿ ನಡೆದಿದೆ ಅಂತ ಇಸ್ಫಹಾನ್ ಭದ್ರತಾ ಉಪ ಗವರ್ನರ್ ಅಕ್ಬರ್ ಸಲಹಿ ಹೇಳಿದ್ದಾರೆ. ಆದರೆ ಯಾವುದೇ ವಿಕಿರಣ ಸೋರಿಕೆಯಾಗಿಲ್ಲ. ಯಾಕಂದ್ರೆ ದಾಳಿಗೂ ಮುಂಚೆಯೇ ಪರಮಾಣು ಸಾಮಗ್ರಿಗಳನ್ನ ಸ್ಥಳಾಂತರಿಸಲಾಗಿದೆ ಎಂದರು. ಅಮೆರಿಕಕ್ಕೆ ಹೌತಿ ಉಗ್ರರಿಂದ ಬೆದರಿಕೆ. ಕೆಂಪು ಸಮುದ್ರದಲ್ಲಿ ರಕ್ತಪಾತ ನಡೆಯಲಿದೆ ಎಂದು ಹೌತಿ ಉಗ್ರ ಸಂಘಟನೆ ಮುಖ್ಯಸ್ಥ ಅಮೆರಿಕಕ್ಕೆ ಎಚ್ಚರಿಕೆ ನೀಡಿದ್ದಾನೆ. ಇಸ್ರೇಲ್ ಅನ್ನ ಬೆಂಬಲಿಸಿ ಯುದ್ಧಕ್ಕೆ ಬರುವ ಅಮೆರಿಕದ ಶಿಪ್ಗಳ ಮೇಲೆ ದಾಳಿ ನಡೆಸೋದಾಗಿ ಬೆದರಿಕೆ ಒಡ್ಡಿದ್ದಾನೆ.
Desk, Republic Kannada.
ಇಡೀ ಪ್ರಪಂಚವನ್ನೇ ನಡುಗಿಸ್ತಾ ಇರುವಂತಹ ಕಳೆದ ಹತ್ತು ದಿನಗಳಿಂದ ನಡೀತಾ ಇರೋ ಇಸ್ರೇಲ್ ಇರಾನ್ ಯುದ್ಧದಲ್ಲಿ ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧಿಕೃತವಾಗಿ ಎಂಟ್ರಿ ಕೊಟ್ಟಾಗಿದೆ. ಇರಾನ್ನ ಮೂರು ಪರಮಾಣು ನೆಲೆಗಳ ಮೇಲೆ ಅಮೆರಿಕ ವಾಯುದಾಳಿಯನ್ನು ನಡೆಸಿದೆ. ಈ ಬೆಳವಣಿಗೆ ಜಾಗತಿಕ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
Israel Iran ಯುದ್ಧಕ್ಕೆ ಅಮೆರಿಕ ಎಂಟ್ರಿ. ಶಿಯಾ ದೇಶದ ಮೂರು ಅಣು ನೆಲೆಗಳು ನಾಶ. ಇರಾನ್ ಇಸ್ರೇಲ್ ನಡುವಿನ ಯುದ್ಧ ರಂಗಕ್ಕೆ ಕೊನೆಗೂ ಅಮೆರಿಕ ಎಂಟ್ರಿ ಕೊಟ್ಟಿದೆ. Trump ಎರಡು ವಾರದ ಗಡುವು ನೀಡಿದ ಬೆನ್ನಲ್ಲೇ ವಾಯುಸೇನೆ ದಾಳಿ ಮಾಡಿರುವುದು ಇರಾನ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಶಿಯಾ ದೇಶದ ಫೋರ್ಡೋ, ನತಾಂಜ್, ಎಸ್ಫಹಾನ್ ಮೇಲೆ ಅಮೆರಿಕ ಭಯಾನಕ ದಾಳಿ ಮಾಡಿದೆ.
The U S military carried out massive precision strikes on the three key nuclear facilities in the Iranian regime, Fordow, Natanz, and Esfahan.
Your bold decision to target Iran's nuclear facilities with the awesome and righteous might of the United States will change history. In Operation Rising Lion, Israel has done truly amazing things. But in tonight's action against Iran's nuclear facilities, America has been truly unsurpassed.
Iran ಮೇಲೆ ದಾಳಿಗೆ ಬಿ ಟು ಬಾಂಬರ್ ಬಳಕೆ. ಬಿ ಟು ಬಾಂಬರ್ಗಳನ್ನ ಪೆಸಿಫಿಕ್ ದ್ವೀಪ ಗುಮಾನ್ಗೆ ರವಾನಿಸಿದಂತೆ ಮಾಡಿ ಇರಾನ್ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸಿದೆ. ಪರಮಾಣು ನೆಲೆಗಳನ್ನ ನಾಶ ಮಾಡಲು ಆರು ಬಂಕರ್ ಬಸ್ಟರ್, ಮೂವತ್ತು ಟೋಮಾಕ್ ಕ್ಷಿಪಣಿಗಳನ್ನ ಬಳಸಲಾಗಿದೆಯಂತೆ. ಬಂಕರ್ ಬಸ್ಟರ್ಗೆ ಜಿಬಿಯು ಫಿಫ್ಟಿ ಸೆವೆನ್ ಎಂಬ ಹೆಸರಿದೆ. ಈ ಬಾಂಬ್ ಬರೋಬ್ಬರಿ ಹದಿಮೂರು ಸಾವಿರ ಕೆಜಿ ತೂಕವಿದೆ. ಬಂಕರ್ಗಳನ್ನ ಹೊಡೆಯಲೆಂದೇ ಬಂಕರ್ ಬಸ್ಟರ್ ಬಾಂಬ್ ಬಳಸ್ತಾರೆ. ಫೋರ್ಡೋ ಅಣುಸ್ಥಾವರ ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿದೆ. ಅದೇ ಕಾರಣಕ್ಕೆ ಬಂಕರ್ ಬಸ್ಟರ್ ಬಾಂಬ್ ಅನ್ನ ಬಳಸಲಾಗಿದೆ. ಎಲ್ಲ ವಿಮಾನಗಳು ಈ ಬಾಂಬ್ ಅನ್ನ ಹೊತ್ತೊಯ್ಯೋಕ್ಕಾಗಲ್ಲ. ಬಿ ಟು ಸ್ಟೆಲ್ತ್ ಯುದ್ಧ ವಿಮಾನ ಮಾತ್ರ ಈ ಬಾಂಬ್ ಅನ್ನ ಬಳಸಿ ದಾಳಿ ಮಾಡಬಲ್ಲದು. ಏನು ಸಮಸ್ಯೆ ಆಗಿಲ್ಲ ಎಂದ ಇರಾನ್ ಸೇನೆ. ತಡರಾತ್ರಿ ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕದಿಂದ ದಾಳಿ ನಡೆದಿದೆ ಅಂತ ಇಸ್ಫಹಾನ್ ಭದ್ರತಾ ಉಪ ಗವರ್ನರ್ ಅಕ್ಬರ್ ಸಲಹಿ ಹೇಳಿದ್ದಾರೆ. ಆದರೆ ಯಾವುದೇ ವಿಕಿರಣ ಸೋರಿಕೆಯಾಗಿಲ್ಲ. ಯಾಕಂದ್ರೆ ದಾಳಿಗೂ ಮುಂಚೆಯೇ ಪರಮಾಣು ಸಾಮಗ್ರಿಗಳನ್ನ ಸ್ಥಳಾಂತರಿಸಲಾಗಿದೆ ಎಂದರು. ಅಮೆರಿಕಕ್ಕೆ ಹೌತಿ ಉಗ್ರರಿಂದ ಬೆದರಿಕೆ. ಕೆಂಪು ಸಮುದ್ರದಲ್ಲಿ ರಕ್ತಪಾತ ನಡೆಯಲಿದೆ ಎಂದು ಹೌತಿ ಉಗ್ರ ಸಂಘಟನೆ ಮುಖ್ಯಸ್ಥ ಅಮೆರಿಕಕ್ಕೆ ಎಚ್ಚರಿಕೆ ನೀಡಿದ್ದಾನೆ. ಇಸ್ರೇಲ್ ಅನ್ನ ಬೆಂಬಲಿಸಿ ಯುದ್ಧಕ್ಕೆ ಬರುವ ಅಮೆರಿಕದ ಶಿಪ್ಗಳ ಮೇಲೆ ದಾಳಿ ನಡೆಸೋದಾಗಿ ಬೆದರಿಕೆ ಒಡ್ಡಿದ್ದಾನೆ. Desk, Republic Kannada.